ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದು ಸ್ಯಾಂಟ್ರೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಗಾಡಿ ಟೂ ತೌಸಂಡ್ ಟೂ ಮಾಡಲ್ ಅದು.
ಟೂ ಮಾಡಲ?
ಹೌದು.
ಓನರ್ನ?
Owner fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇದು ಇನ್ಸೂರೆನ್ಸ್ ಒಂದು ಇದಾಗೈತೆ.
ಹ್ಮ್
ಖಾಲಿ ಆಗೈತೆ.
ಅದು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಣ್ಣ?
ನನ್ನ ಬಜೆಟ್ ಬಂದ್ರೆ ನಾನೇ ಮಾಡಿಸ್ಕೊಡ್ತೀನಿ.
santro zip ಯಾವ್ದು ಇದು?
ಜಿಪ್ ಪ್ಲಸ್, ಟಾಪ್ ಎಂಡ್ ಗಾಡಿ.
ಜಿಪ್ ಪ್ಲಸ್.
ಹೌದು.
ಫೀಚರ್ಸ್ ಎಲ್ಲ ಗಾಡಿದು?
ಅದೇ ಮಾಮೂಲಿ A C, power steering, power window ಐತೆ.
A C, power four into?
Power front ಎರಡು ಪವರ್ ವಿಂಡೋ ಐತೆ. ಅದಾದ್ಮೇಲೆ ರೇರ್ ವೈಪರ್ ಐತೆ.
ಹಾಂ.
ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಮ್
ಆ, ಗಾಡಿ ಕ್ಲೀನ್ ಕಂಡೀಷನ್ ಐತೆ. ಮತ್ತೆ ಏನು ಅಂದ್ರೆ ಫುಲ್ ಹೈವೇ ಕಂಡೀಷನ್ ಇರೋದು ಗಾಡಿ.
ಹಾಂ ಹಾಂ ಹಾಂ
ಸರ್ವಿಸ್ ಎಲ್ಲ ಟೈಮ್ ಟು ಟೈಮ್ ಆಗೈತೆ ಕರೆಕ್ಟಾಗಿ, ಏನಿಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಣ್ಣ?
ಚಿಕ್ಕ ಪುಟ್ಟ ಸ್ಕ್ರಾಚಸ್ಗಳು ಐತೆ, ಸ್ವಲ್ಪ ಸ್ವಲ್ಪನೇ ಇರೋದು. ಅದು ಏನು ಫುಲ್ ಎದ್ ಕಾಣಿಸಷ್ಟೆಲ್ಲ ಏನೂ ಇಲ್ಲ. ಎಲ್ಲ ಫುಲ್ ತೀರಾ ಬಂದ ಅದ್ರದಲ್ಲ ಹತ್ರದಲ್ಲಿಂದ ನೋಡಿದ್ರೆ ಕಾಣಿಸುತ್ತಷ್ಟೆ.
ಹಾಂ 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 ಎಲ್ಲೈತೆ ಲೊಕೇಶನ್ ಗಾಡಿದು?
ಲೊಕೇಶನ್ ಬಂದು ಶ್ರೀನಗರ್ ನಮ್ದು.
ಶ್ರೀನಗರ.
ಹಾ, ಹೌದು, ಒರಿಜಿನಲ್ ಪೈಂಟಲ್ಲಿ ಇರೋದು ಗಾಡಿ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಹದಿನೆಂಟು ಬರುತ್ತೆ.
ಹದಿನೈದು.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ನಾನು ಸೆವೆಂಟಿ ಫೈವ್ ಬಂದ್ರೆ ಬಿಟ್ಕೊಡ್ತೀನಿ ಗಾಡಿ ನಾನು.
ಎಪ್ಪತ್ತೈದು ಸಾವಿರ?
ಎಪ್ಪತ್ತೈದು ಸಾವಿರಕ್ಕೆ.
ಇದನ್ನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಫೈನಲ್ ಫೈನಲ್ಲೇ ಎಪ್ಪತ್ತೈದು. ಆ, ನೋಡೋಣ, ಹೆಚ್ಚು ಕಮ್ಮಿ ಒಂದು ಸಾವಿರ ಎರಡು ಸಾವಿರ ಬೇಕಾದ್ರೆ ಮಾಡ್ಬೋದು.
ಒಂದು ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಒಂದ್ ಎರಡು ಸಾವಿರ ಹೆಚ್ಚು ಕಮ್ಮಿ ಮಾಡ್ಬೋದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, okay sir.
Thank you.
Okay.